ಯಾಕೋ ತುಂಬ ಬೇಜಾರಾಗ್ತೈತೆ. ನನ್ನ ಗಂಡ ನೆಟ್ಟು ನಾನು ಮಾತು ಆಡಿಸ್ತಿಲ್ಲ, ಏನೋ ಆಗೈತೆ. ಅವ್ರು ಯಾಕೆ ಹಿಂಗೆ ಮಾಡ್ತಾವ್ರೆ? ದಿನಾ ಕುಡ್ದು ಬಂದು ಬೈಯೋದು ಹೊಡಿಯೋದು ಮಾಡ್ತಾವ್ರಲ್ಲ, ಯಾಕೆ ಈ ಥರ ಮಾಡ್ತಾವ್ರೆ? ನನಗೇನು ಗೊತ್ತೇ ಆಗ್ತಾ ಇಲ್ಲ. ಏನು ಮಾಡೋದು? ನಾನು ಯಾರ ಹತ್ರ ಹೇಳ್ಕೊಳ್ಳೋನಿ?
ರಮ್ಯಾ, ರಮ್ಯಾ, ಯಾಕೆ ರಮ್ಯಾ ಹಿಂಗೆ ಸಪ್ಪು ಕುತ್ಕೊಂಡಿದ್ಯಾ? ಏನಾತು ಹೇಳಮ್ಮ. ಯಾಕೆ ನೀನು ಅವನು ಏನೋ ಜಗಳ ಮಾಡ್ಕೊಂಡ್ರೆ ಯಾಕೆ ಹಿಂಗೆ ಸಪ್ಪು ಕುತ್ಕೊಂಡಿದ್ಯಾ? ನೀನು ಹಿಂಗೆ ಕುತ್ಕೊಳ್ಳಾಳೆ ಅಲ್ಲ, ಎಷ್ಟು ಆಕ್ಟಿವ್ ಆಗಿರ್ತಿದ್ದೆ, ಎಲ್ಲರನ್ನೂ ಹೆಂಗೆ ಮಾತಾಡಿಸ್ಕೊಂಡಿರ್ತಿದ್ದೆ. ಯಾಕೆ ನೀನು ನೋಡೋಕ್ಕಾಗ್ತಿಲ್ಲ ನನಗೆ? ಬೆಳಗ್ಗೆಯಿಂದನೂ ಹಂಗೆ ಕುತ್ಕೊಂಡಿದ್ಯಲ್ಲ, ಏನಾಯ್ತು ಹೇಳಮ್ಮ. ಹೇಳು, ಏನಾನ ಇದ್ರೆ ಕೇಳ್ತೀನಿ ನಾನು.
ಮತ್ತು ಅದು ಅವರು ಯಾಕೆ ರಾತ್ರಿ ಕುಡ್ಕೊಂಬಂದ್ಬಿಟ್ಟು ನನ್ನ ಹೊಡೆಯೋದು ಬೈಯೋದು ಅಂತೋಳು ಇಂತೋಳು ಅಂತ ತುಂಬ ಬೈದ್ರತೆ. ನನಗೆ ತುಂಬ ಬೇಜಾರಾಗ್ತಾ ಐತತೆ. ಇವರು ಅವರೆಂದೂ ಆ ಥರ ಮಾಡಿದವರೇ ಅಲ್ಲ ಅರುಣವರು. ಏನು ಮಾಡೋಣತ್ತೆ ನಾನು? ನನಗೆ ಎಷ್ಟು ಬೇಜಾರಾಗ್ತೈತೆ ಗೊತ್ತಾ? ಎಂದೂ ಒಂದು ಮಾತು ಅಂದಿರಲಿಲ್ಲ. ಇವಾಗ ಇವಾಗಂತೂ ದಿನ ಅದೇ ಮಾಡ್ತಾವ್ರೆ, ಕುಡ್ಕೊ ಬರೋದು, ಜಗಳ ಮಾಡೋದು, ಸುಮ್ಮ ಸುಮ್ಮನೆ ಜಗಳ ಮಾಡೋದು, ಹಿಂಗೆಲ್ಲ ಮಾಡ್ತಾವ್ರೆ. ನನಗೆ ಮನೆಗೆ ಇರೋಕ್ಕೆ ಬೇಜಾರಾಗ್ತೈತೆ. ಅವ್ರು ಯಾಕನ ಮನೆಗೆ ಬರ್ತಾರೋ ಅನ್ನಿಸ್ತೈತತೆ.
ಹೌದೇನಮ್ಮ, ಹೇಳೋದಲ್ವೇ? ರಾತ್ರಿನೇ ಕರೆದಿದ್ದಿದ್ರೆ ನಾವು ಚೆನ್ನಾಗಿ ಬೈತಿದ್ವಿ. ಸುಮ್ಮನೆ ಇವಾಗ ಹೇಳ್ತಿದ್ಯಲ್ಲಮ್ಮ, ಎಲ್ಲ ಅನುಭವಿಸ್ತೀಯಲ್ಲಮ್ಮ ನೀನೇನೇನೆ. ಹೇಳು ಏನನ ಇದ್ರೆ. ಯಾಕಂತೆ ಏನಕ್ಕಂತೆ ಅವ್ನು ಬೈಯೋದು ಸುಮ್ಮ ಸುಮ್ಮನೆ? ನೀನೆ ಏನು ಮಾಡಿದ್ಯಂತೆ?
ಮತ್ತು ಅವ್ರಿಗೆ ನಾನು ಕಂಡ್ರೆ ಆಗಲ್ಲ ಕಣತೆ, ನೀನು ಕಂಡ್ರೆ ಆಗಲ್ಲ ಹಂಗೆ ಹಿಂಗೆ ಅಂತಾರೆ. ಹೋಗೆ ನಿನ್ನ ಮನೆ ಬಿಟ್ಟು ನಮ್ಮ ಮನೆಗೆ ಇರಬೇಡವೆ, ಡೈವರ್ಸ್ ಕೊಡೆ, ಹಂಗೆ ಹಿಂಗೆ ಅಂತ ಯಾವಾಗೂ ಬೈತಾನೆ ಇರ್ತಾರೆ. ನಾನು ಏನು ಮಾಡೋಣತ್ತೆ? ನನಗೆ ಸಾಕಾಗಿ ಹೋಗ್ಬಿಟ್ಟೈತೆ ಜೀವನ ನಿನ್ನೆ.
ಹಂಗೆಲ್ಲ ಅನ್ಬೇಡಮ್ಮ, ನಾವು ಇದೀವಿ ಹೇಳು. ಅವ್ನು ಏನು ಮಾಡೋಕ್ಕಾಗಲ್ಲ, ನಾವು ಇರೋ ತಕನ ನಾವೆಲ್ಲ ನೋಡ್ಕೊಂತೀವಿ, ಸುಮ್ಮನೆ ಇರು. ಅವನೇನ ಅಂದರೆ ನಾನೇ ಕೂಡ ನೀನು ನಾನು ಎಲ್ಲೂ ಹೋಗಲ್ಲ ಅಂತ ಹೇಳಿ ಜೋರಾಗಿ ವಾದಿಸ್ಬಿಡು. ನೀನೇ ನಿನ್ನೆ ಬೈ, ಸುಮ್ಮನೆ ಆಗ್ತಾನ ಅವ್ನು ಬಾಯಿ ಮುಚ್ಕೊಂಡು.
ನಂಗೆ ಯಾಕೆ ಡೌಟ್ ಆಗ್ತಾ ಐತತೆ, ಇವ್ರು ಏನಾದರೂ ಬೇರೆ ತಪ್ಪುದಾರಿ ಹಿಡ್ದವ್ರೆ ಅಂತ ನಂಗೆ ಯಾಕೋ ಅನುಮಾನ ಅವ್ರ ಮೇಲೆ. ಏನು ಮಾಡೋಣ, ಕೇಳಂಗಿಲ್ಲ ಬಿಡಂಗಿಲ್ಲ. ಕೇಳಿದ್ರೆ ಹ್ಞೂನೇ ಹಂಗೆ ಮಾಡ್ತಿದ್ದೀನಿ ಅಂದರೆ ಏನು ಮಾಡೋದು? ಅದಕ್ಕೆ ಕೇಳೋದ್ಕಿಂತ ಸುಮ್ಮನೆ ಇರೋದು ವಾಸಿ ಅಂತ ಸುಮ್ಮನೆ ಇದ್ದೀನಿ. ಮರ್ಯಾದೆ ಹೋಗ್ತೈತೆ ಏನನ್ನ ಕೇಳಿದ್ರೆ, ಈ ಅಕ್ಕಪಕ್ಕದವ್ರಿಗೆಲ್ಲ ಗೊತ್ತಾದರೆ ಊರಾಗೆಲ್ಲ ಆಡ್ಕೊಂತಾರೆ, ಆಡ್ಕೊಂಡು ನಗ್ತಾರೆ ಅಂತ ನನಗೆ ಒಂದು ಅದೊಂದು ಭಯ. ಏನು ಮಾಡೋಣ, ನನಗೆ ಮಕ್ಕಳಾಗಿದ್ದರೆ ಹಿಂಗೆ ಮಾಡೋರು ಮಾಡ್ತಿರ್ಲಿಲ್ಲ. ನೋಡು ಮಕ್ಕಳಾಗ್ಲಿಕ್ಕೆ ಹಿಂಗೆ ಮಾಡ್ತಾವ್ರೆ ಏನೋ ಅಂತ ಅದೊಂದು ಯೋಚನೆ ಆಗೋಗ್ಬಿಟ್ಟೈತೆ. ಏನು ಮಾಡೋಣತ್ತೆ?
ಅಯ್ಯೋ ಸುಮ್ಮನಿರಮ್ಮ, ಪ್ರಪಂಚದಾಗೆ ಮಕ್ಳಿಲ್ದವ್ರು ಇಲ್ವೇ? ಎಲ್ಲರೂ ಹಿಂಗೆ ಮಾಡ್ತಾರೆ, ಸುಮ್ಮನೆ ಇರು. ಅವನಿಗೆ ಏನೋ ಆಗೈತೆ, ಮಾಡ್ತೀನಿ ತಡಿ ಅವನಿಗೆ ಸರಿಯಾಗಿ. ಅವ್ನು ಬರಲಿ ಮನೆಗೆ, ನಂಗೆ ವಿಚಾರಿಸ್ಕೊಂತೀನಿ. ಸುಮ್ಮನೆ ನಿಂಗೆ ಬೇಜಾರಾಗಬೇಡ, ಹೋಗು ಹೋಗು. ಯಾಕೆ ಹಿಂಗೆ ಕೂತ್ಕೊಂಡಿದ್ಯಾ? ನನಗೂ ಅನ್ನಿಸ್ತು, ಯಾಕೆ ಇವಳು ಹಿಂಗೆ ಕೂತ್ಕೊಂಡವಳೆ ಹಿಂಗೆ ಕೂತ್ಕೊಂಡವಳೆ ಎಂದಕ್ಕ ಮಾಡಲ್ಲ ಅಂತ ಅನ್ಕಂಡೆ. ಆದರೆ ಹಿಂಗಾಗೈತೆ ಅಂತ ನನಗೆ ಗೊತ್ತಿರಲಿಲ್ಲ ಅಮ್ಮ. ಬರಲಿ ಅವ್ನು ತಡಿ. ಏ ಅರುಣ, ಅರುಣ ಬಾಯಿಲಿ, ಯಾಕೆ ಹಂಗೆ ಹೋಗ್ತಿದ್ಯಾ? ಬಾಯಿಲಿ.
ಯಾಕಮ್ಮ, ಯಾಕೆ ಏನಾಯ್ತು?
ಅಲ್ವೋ, ಏನು ಗೊತ್ತಿಲ್ಲದ ನನಗೆ ಕೇಳ್ತಿದ್ಯಲ್ಲ, ನೀನು ಮಾನ ಮರ್ಯಾದೆ ಐತೆ ಸ್ವಲ್ಪನೇ ನನ್ನ? ಹಾಂ, ಅವಳು ಯಾಕೆ ರಾತ್ರಿ ಎಲ್ಲ ಬೈದಂತೆ ಕುಡ್ಕೊಬಂದು? ಹಾಂ, ಅವಳು ಏನು ಮಾಡಿ ಅವಳೆ? ಯಾಕೆ ಹಂಗಾಡ್ತಿದ್ಯಾ? ಏನನ ಹೆಚ್ಚಾಗೈತೇನು ನಿನಗೆ? ಭಯಭಕ್ತಿ ಇರಬೇಕು ಸ್ವಲ್ಪ, ಮರ್ಯಾದೆ ಪ್ರ ಮರ್ಯಾದೆಗೆ ಹಂಚ್ಕೊಂಡು ಬಾಳ್ಬೇಕು. ಅದ್ಬಿಟ್ಟು ಯಾಕೆ ಹಿಂಗೆ ಮಾಡ್ತಿದ್ಯಾ? ನೋಡು, ಅವ್ರು ನೀನು ನಿನ್ನ ತಮ್ಮನು ನಿನ್ನ ತಮ್ಮನ ಹೆಂಡ್ತಿ ಹಿಂಗೆ ಆಡ್ತಾರೆ. ಹಾಂ, ದೊಡ್ಡರಾಗಿ ಒಂದು ಮಾದರಿಯಾಗಿರ್ಬೇಕು. ಅಂಥದ್ರಾಗೆ ನೀನೇ ನಿನ್ನೆ ಗಂಡ ಹೆಂಡ್ತಿ ಜಗಳ ಆಡ್ತಿದ್ರೆ ನೋಡ್ದರೆಲ್ಲ ನಗ್ತಾರೆ ಆಡ್ಕೊಂಡು. ಏನು ಬಂದೈತೆ ನಿನಗೆ?
ಹ್ಞೂನಮ್ಮ, ಬೈದೆ. ನನಗೆ ಇವಳು ಕಂಡ್ರೆ ಇಷ್ಟ ಇಲ್ಲ. ನನಗೆ ಸಾಕಾಗಿ ಹೋಗ್ಬಿಟ್ಟೈತೆ ಇವಳ ಜೊತೆ ಎಣ್ಗಿ ಎಣ್ಗಿ ಎಣ್ಗಿ. ಏ ಹೋಗು, ಡೈವರ್ಸ್ ಕೊಟ್ಬಿಡನಿ ಅಂದ್ಕೊಂಡ್ಬಿಟ್ಟಿದ್ದೀನಿ. ಏ ಮಕ್ಕಳಿಲ್ಲ ಏನಿಲ್ಲ, ಯಾವಾಗ ಇವಳ ಮುಖ ನೋಡಿ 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 ನಂಗೆ ದರಿದ್ರ ಬಂದು ಹೋಗ್ಬಿಟ್ಟೈತಿ. ಇವಳು ಕಟ್ಕೊಂಡಾಗಿಂದ ನಾನು ಫುಲ್ಲು ಲಾಸ್ ಆಗೋಗಿದ್ದೀನಿ. ಏನು ಏನು ಇಲ್ದಂಗೆ ಆಗೋಗ್ಬಿಟ್ಟೈತೆ ನನಗೆ. ಅದಕ್ಕೆ ನನಗೆ ಇವಳು ಬೇಡ, ಇವಳು ಹೋಗ್ಬಿಡ್ಲಿ ಅವ್ರ ಅಪ್ಪನ ಮನೆಗೆ, ಇವಳೇ ಡೈವರ್ಸ್ ಕೊಟ್ಟು ಹೋಗ್ಲಿ ಎತ್ಲ. ನಾನು ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ.
ಅಲ್ವೋ, ಹಂಗೆಲ್ಲ ಹೇಳಿರೆ ಸರಿ ಹೋಗ್ತೈತೇನಪ್ಪ? ಹಂಗೆಲ್ಲ ಮಾಡಬೇಡಪ್ಪ. ಅವಳ ಪಾಪ ಹೆಣ್ಮಕ್ಳು ಕ- ಮನೆ ಕಣ್ಣೀರು ಹಾಕಿದ್ರೆ ಒಳ್ಳೇದಲ್ಲ ನಮ್ಮ ಮನೆಗೆ.
ಅಮ್ಮ, ನಿನಗೆ ಹೇಳಕ್ಕೆ ಬರಬೇಡ. ನಮ್ಮ ಸಂಸಾರದಕ್ಕೆ ತಲೆ ಹಾಕಿ ತಲೆ ತೋರ್ಸಕ್ಕೆ ಬರಬೇಡ ನೀನು. ನನಗೂ ಅವಳಿಗೂ ಸಂಬಂಧಪಟ್ಟಿದ್ದು. ನನಗೆ ಅವಳು ಅವಳ ಜೊತೆ ಭಾಳಕ್ಕೆ ಇಷ್ಟ ಇಲ್ಲ. ಸುಮ್ಮನೆ ಹೇಳಕ್ಕೆ ಬರಬೇಡ್ರಿ ನೀವು. ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ. ನಾನು ಡೈವರ್ಸ್ ಕೊಡ್ತೀನಿ.
ಅಲ್ಲ ಅಲ್ವೋ, ಡೈವರ್ಸ್ ಕೊಟ್ರೆ ಇಬ್ರು ಒಪ್ಕೊಂಡು ಸ ಡೈವರ್ಸ್ ಕೊಡಬೇಕು. ಅವಳಿಗೆ ಇಷ್ಟ ಇಲ್ಲ ನೀನು ಡೈವರ್ಸ್ ಕೊಡೋಕ್ಕೆ. ನೀನು ಕೊಟ್ಬಿಟ್ರೆ ನಾವೆಲ್ಲ ಇದೀವಿ ಹೇಳು, ನೀನೇನು ಮಾಡೋಕ್ಕಾಗಲ್ಲ.
ಅಮ್ಮ, ನೀನು ನನಗೆ ಪದೇ ಪದೇ ಹೇಳಕ್ಕೆ ಬರಬೇಡ. ನನಗೆ ಇವಳ ಜೊತೆ ಇರಕ್ಕೆ ಇಷ್ಟ ಇಲ್ಲ, ಇರಕ್ಕೆ ಇಷ್ಟ ಇಲ್ಲ, ಇರಕ್ಕೆ ಇಷ್ಟ ಇಲ್ಲ. ನಾನು ಅದ್ರ ಮೇಲೆ ಇನ್ನೇನು ಮಾತಾಡೋಕ್ಕಾಗಲ್ಲ. ಸುಮ್ಮನೆ ಹೇಳಿ ಹೇಳಿ ನಂಗೆ ತಲೆ ಕೆಡಿಸ್ಬೇಡ್ರಿ ನೋಡ್ರಿ. ಅಮ್ಮ ಅಂತ ಮರ್ಯಾದೆ ಕೊಡಲ್ಲ ನಾನು.
ಅಯ್ಯೋ ದೇವ್ರೆ, ನಾನೇನೋ ಹೇಳ್ದೆ? ನಾನು ಹೇಳಿ ಹೇಳ್ದೆ ಹೇಳಪ್ಪ. ಚೆನ್ನಾಗಿರ್ರಿ ಅಂತ ಹೇಳೋದೇ ತಪ್ಪೇನು? ಹಾಂ, ಅವಳಿಗೆ ಹಂಗೆಲ್ಲ ಮಾಡಿದ್ರೆ ಸುಮ್ಮನೆ ಬಿಡ್ತಾರೆ ಅವ್ರ ಅಪ್ಪ ಅಮ್ಮ ಎಲ್ಲ. ನನ್ನ ಎಲ್ಲ ಮದುವೆ ಆಗುವಾಗ ಇರಲಿಲ್ಲ ನಿನಗೆ, ಅವಾಗಲೇ ಬೇಡ ಅನ್ಬೇಕಾಯ್ತು. ಇವಾಗ ಯಾಕೆ ಕೈ ಬಿಡ್ಬೇಕು ಅವಳಿಗೆ?
ಮತ್ತೆ ಬಿಡತ್ತೆ, ಅವ್ರಿಗೆ ಇಷ್ಟ ಇಲ್ಲ. ಸುಮ್ಮನೆ ಇಷ್ಟ ಇಲ್ಲದಾಗೆ ಇರೋಕ್ಕೆಲ್ಲ ಹೋಗ್ಬಾರ್ದು. ಗಂಡಂಗೆ ಇಷ್ಟ ಇಲ್ದ ಮೇಲೆ ಇದ್ದು ಒಂದೇ ಸತ್ರು ಒಂದೇ. ಇಲ್ಲ ಬಿಡತ್ತೆ, ನಾನೆಲ್ಲ ನಾವು ಹೋಗ್ತೀನಿ, ಕೊಡ್ತೀನಿ ಹೇಳತ್ತೆ ಡೈವರ್ಸು. ಏನಾನ ಆಗಲಿ ಬಿಡು, ನನ್ನ ಹಣೆ ಬರ ಇದ್ದಂಗೆ ಆಗ್ತೈತೆ, ಹೋಗ್ಲಿ ಬಿಡತ್ತೆ. ನನಗಂತೂ ಬೇಜಾರಾಗಿ ಹೋಗ್ಬಿಟ್ಟೈತಿ ನಾನು ನೋಡಿ ನೋಡಿ ನೋಡಿ. ಅವರ ನಾನು ನೆಮ್ಮದಿಗಿರ್ತಾರೆ ಅಂದಮೇಲೆ ಇರಲಿ ಬಿಡು. ನನ್ನಂತ ಕಟ್ಕೊಂಡು ಅವ್ರ ಜೀವನ ಯಾಕೆ ಹಾಳಾಗಬೇಕು ಬಿಡು. ನನ್ನ ಬಿಟ್ಟು ಚೆನ್ನಾಗಿರಲಿ, ಅವ್ರಿಗೆ ಇಷ್ಟ ಬಂದಂಗೆ ಇರಲಿ ಬಿಡಿ.
ಸುಮ್ಮನಿರಮ್ಮ, ನೀನು ಹಿಂಗೆ ಹೇಳ್ಬಿಟ್ರೆ ಅವ್ನು ಕುಣ್ದಂಗೆ ಕುಣಿದ್ಬಿಟ್ರೆ ಆಯ್ತಲ್ಲ. ಅವ್ನು ಹೇಳ್ದಂಗೆ ಕೇಳಿದ್ಬಿಟ್ರೆ ಮುಗೀತಲ್ಲ, ಇನ್ನೇನು ಅವನಿಗಿನ್ನ ಖುಷಿಯಾಗಿ ಹೋಗ್ಬಿಡ್ತೈತೆ. ಸುಮ್ಮನೆ ಇರು, ನಾವಿದ್ದೀವಿ. ನಾನು ನಿಮ್ಮ ಮಾಮನ್ ತಗೋ, ನಿಮ್ಮ ಮೈದನ್ ತಗೋ, ಎಲ್ಲ ತಗೋ ಮಾತಾಡಿ ಹೇಳ್ತೀನಿ. ನಿಮ್ಮ ಅಪ್ಪ ಅಮ್ಮನೂ ಕರೆಸಿ ಹೇಳ್ತೀನಿ, ಸುಮ್ಮನಿರು.
ಅತ್ತೆ, ಯಾರಿಗೂ ಹೇಳೋದು ಬೇಡ, ನಮ್ಮ ಅಪ್ಪ ಅಮ್ಮಂಗೆ ಹೇಳ್ಬೇಡತ್ತೆ, ಅವ್ರಿಗೆ ತುಂಬ ಬೇಜಾರಾಗ್ತೈತೆ. ಯಾಕೆ ಸುಮ್ಮನೆ ಏನು ಹೇಳ್ಬೇಡ, ಸುಮ್ಮನೆ ಇರು. ನನ್ನ ನನ್ನ ಕರ್ಮ ನಾನು ಅನುಭವಿಸ್ತೀನಿ, ಅವ್ರಿಗೆಲ್ಲ ಯಾಕೆ ನೋವು ಕೊಡಬೇಕು?
ನೋಡು ಅವಳ ಮುಖ ನೋಡು. ಆ ಅವಳು ಹೆಂಗೆ ಎಷ್ಟ ಎಷ್ಟಂದ್ರು ಬೈದ್ರು ನಿನ್ನನ್ನೇ ಪರ ವಹಿಸ್ಕೊಂಡು ಇದ್ದಾಳಲ್ಲ, ಅಂಥವಳಿಗೆ ಮೋಸ ಮಾಡ್ತಿದ್ಯಲ್ಲೋ ನೀನು. ನೀನೇನು ಮನುಷ್ಯನೇ? ಥೂ, ಅದು ಹೆಂಗೆ ಹುಟ್ಟಿದಪ್ಪ ನಮ್ಮ ಹೊಟ್ಟೆಗೆ. ನಮಗೆ ನೀನೇ ನಾಚಿಕೆ ಆಗ್ತಾ ಐತೆ, ನಿನ್ನಂತ ಮಗುಗೆ ಜನ್ಮ ಕೊಟ್ವಲ್ಲ ಅಂತ ಹೇಳ್ಬಿಟ್ಟು.
ಅಮ್ಮ, ನಾನು ನನಗೆ ಇಷ್ಟ ಇಲ್ಲ ಇವಳ ಜೊತೆ ಬದುಕೋದು. ಸುಮ್ಮನೆ ನಂಗೆ ಹೇಳಕ್ಕೆ ಬರಬೇಡ್ರಿ.
ರಮ್ಯಾ, ನೀನು ಯೋ- ಏನು ಯೋಚನೆ ಮಾಡಬೇಡ, ಸುಮ್ಮನೆ ಇರು. ನಾವಿದ್ದೀವಿ, ಆ ಮನೆ ಮಗಳಾಗಿ ಇರಿಸ್ಕೊಂತೀವಿ. ಹಿಂಗೆಲ್ಲ ಮರ್ಯಾದೆ ತೆಗಿಯನ್ನ ಹೊರಗಡೆ ನುಗ್ತೀವಿ ನಾವೇನು. ನಾವು ಮನೆಗೆ ಇಕ್ಕಮಲ್ಲ ಇಂಥವ್ರನ್ನೆಲ್ಲನ. ಹೋದ್ರೆ ಹೋಗ್ತಾನೆ ಹೇಳು, ನಿನ್ನ ಮನೆಗೆ ಇರಮ್ಮ ಸುಮ್ಮನೆ. ನಾವಿದ್ದೀವಿ, ಯೋಚನೆ ಮಾಡಬೇಡ ನೀನು. ನಮ್ಮನ್ನು ನೋಡ್ಕೊಂಡು ಇರು.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ತುಂಬ ಒಳ್ಳೆಯವರು, ಎಷ್ಟು ಧೈರ್ಯ ಹೇಳ್ತಾವ್ರೆ ನನಗೆ. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.